ಹೆಸರು. ಈ ಸಿನಿಮಾದ ಬಿಡುಗಡೆ ದಿನಾಂಕ ಇನ್ನೇನು ಕೆಲವೇ ದಿನಗಳಲ್ಲಿ ನಿಗದಿಯಾಗುತ್ತೆ. ಡೆಡ್ಲಿ ಸೋಮ ಅಂತಲೇ ಚಿತ್ರರಂಗದಲ್ಲಿ ಫೇಮಸ್ ಆಗಿರೋ ನಟ ಆದಿತ್ಯ ಇದರಲ್ಲಿ ನಾಯಕನಾಗಿ ಆಕ್ಟ್ ಮಾಡಿದ್ದಾರೆ. ಈ ಚಿತ್ರ ಬಹುಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಕತೆ ಬರೆದು ಚಿತ್ರವನ್ನ ರಂಜನ್ ಶಿವರಾಮೇಗೌಡ ನಿರ್ದೇಶನ ಮಾಡಿದ್ದಾರೆ. ಹರ್ಷವರ್ಧನ್ ರಾಜ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದಾರೆ. ಆದಿತ್ಯ ತಂದೆಯ ಪಾತ್ರದಲ್ಲಿ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ನಟಿಸ್ತಾ ಇದ್ದಾರೆ. ಸದ್ಯ ಕೆಲ ಫೋಟೋಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಚಿತ್ರೀಕರಣ ಮುಕ್ತಾಯವಾಗಿದೆ, ಡಬ್ಬಿಂಗ್ ಕಾರ್ಯ ನಡೀತಾ ಇದೆ. ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರು ಸಹ ಈ ಡಬ್ಬಿಂಗ್ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಈ ಫೋಟೋಗಳನ್ನು ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಟೆರರ್ ಸಿನಿಮಾ, ಆದಿತ್ಯ ಹೀರೋ ಆಗಿ ನಟಿಸ್ತಾ ಇರ್ತಕ್ಕಂಥ ಸಿನಿಮಾ. ಈ ಟೆರರ್ ಸಿನಿಮಾದಲ್ಲಿ ಕುಮಾರ್ ಬಂಗಾರಪ್ಪ ಆಕ್ಟ್ ಮಾಡ್ತಾ ಇದ್ದಾರೆ. ಕುಮಾರ್ ಬಂಗಾರಪ್ಪ ಅವರು ಸಿನಿಮಾ ರಂಗಕ್ಕೆ ಬಹಳ ವರ್ಷಗಳ ಮುಂಚೆ ಪ್ರವೇಶ ಮಾಡಿದ್ರು. ಅವರು ಬಂಗಾರಪ್ಪನವರು ಇದ್ದಾಗಲೇ ಶರವೇಗದ ಸರದಾರ ಅವರ ಮೊಟ್ಟ ಮೊದಲ ಸಿನಿಮಾ ಮತ್ತು ಕನ್ನಡದ ಮೊಟ್ಟ ಮೊದಲ ಸೆವೆಂಟಿ ಎಂ ಎಂ ಸಿನಿಮಾ ಶರವೇಗದ ಸರದಾರ, ಸಿ ಆರ್ ಸಿಂಹ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ ಇದು. ನಂತರ ಹಲವು ಸಿನಿಮಾಗಳಲ್ಲಿ ಅವರು ಆಕ್ಟ್ ಮಾಡಿದರು. ಅಶ್ವಮೇಧ ಆಗಿರ್ಬೋದು, ಹೀಗೆ ಹಲವು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದರು. ನಂತರ ಫುಲ್ ಟೈಮ್ ಅವರು ರಾಜಕಾರಣಕ್ಕೆ ಬಂದರು. ರಾಜಕಾರಣಕ್ಕೆ ಬಂದ ನಂತರವೂ ಸಹ ರಕ್ತ ಕಣ್ಣೀರು ಸಿನಿಮಾದಲ್ಲಿ ಇವರು ಮಾಡಿದಂಥ ನಟನೆ ಎಲ್ಲರ ಗಮನ ಸೆಳೆದಿತ್ತು. ಒಬ್ಬ ನಟ, ಒಬ್ಬ ನಾಯಕ ನಟ ಕುಮಾರ್ ಬಂಗಾರಪ್ಪ ಒಬ್ಬ ರಾಜಕಾರಣಿನೂ ಸಹ ಹೌದು. ಅವರು ಈ ಟೆರರ್ ಸಿನಿಮಾದಲ್ಲಿ ಆ ನಾಯಕನ ತಂದೆಯ ಪಾತ್ರದಲ್ಲಿ ಆಕ್ಟ್ ಮಾಡ್ತಾರೆ. ಆದಿತ್ಯ ನಾಯಕನ ಪಾತ್ರ ಮಾಡಿರೋದು. ಆದಿತ್ಯ ಅಂದರೆ ಡೆಡ್ಲಿ ಸೋಮ ಸಿನಿಮಾದ ಮೂಲಕ ತುಂಬ ಫೇಮಸ್ ಆದರು. ಎದೆಗಾರಿಕೆ ಅನ್ನುವಂಥ ಸಿನಿಮಾ ಅವ್ರು ಮಾಡಿದ್ದು ಇವತ್ತಿಗೂ ಕನ್ನಡದ ಒಬ್ಬ ಬಹಳ ಸೃಜನಶೀಲ ಸಂವೇದನಾಶೀಲ ನಟ ಆದಿತ್ಯ ಅವರು. ಎದೆಗಾರಿಕೆ ಸಿನಿಮಾ ನೋಡ್ಬೇಕು ಅವ್ರದ್ದು ನೀವು. ಅವರು ಈಗ ಆಕ್ಟ್ ಮಾಡ್ತಾ ಇರ್ತಕ್ಕಂಥ ಟೆರರ್ ಸಿನಿಮಾ ಇನ್ನೂ ಸ್ವಲ್ಪ ಹೊತ್ತಿಗೆ ರಿಲೀಸ್ ಆಗುತ್ತೆ, ಸ್ವಲ್ಪ ದಿನಕ್ಕೆ ರಿಲೀಸ್ ಆಗುತ್ತೆ. ಇದರಲ್ಲಿ ನಾಯಕನ ತಂದೆಯ ಪಾತ್ರವನ್ನು ಕುಮಾರ್ ಬಂಗಾರಪ್ಪ ವಹಿಸಿದ್ದಾರೆ. ಶೂಟಿಂಗ್ ಮುಗಿದಿದೆ, ಡಬ್ಬಿಂಗ್ ನಡೀತಾ ಇತ್ತು. ಅವ್ರು ಸಾಧು ಕೋಕಿಲ ಮಗನ ಚಿತ್ರದಲ್ಲಿ ಕಾಣ್ತಾ ಇರೋದು, ಇವರು ನಿರ್ದೇಶಕರು. ಡಬ್ಬಿಂಗ್ ಕಾರ್ಯದಲ್ಲಿ ಪಾಲ್ಗೊಂಡಿದ್ದನ್ನು ಕುಮಾರ್ ಬಂಗಾರಪ್ಪ ಅವರು ಕೆಲವು ಫೋಟೋಗಳನ್ನು ಶೇರ್ ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದ ಮೂಲಕ. ಟೆರರ್ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದನ್ನು ಇದು ಭಾಳ ಜನ ಕಮೆಂಟ್ ಸಹ ಮಾಡಿದ್ದಾರೆ. ರಕ್ತ ಕಣ್ಣೀರು ಸಿನಿಮಾವನ್ನು ಭಾಳ ಜನ ನೆನ್ಪು ಮಾಡ್ಕೊಂಡಿದ್ದಾರೆ. ರಕ್ತ ಕಣ್ಣೀರು ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಿದ್ರಿ, ನೋಡಿದ್ವಿ, ಭಾಳ ಖುಷಿಯಾಗಿತ್ತು ಅಂತ. ಶರವೇಗದ ಸರದಾರ, ಹೀಗೆ ಭಾಳಷ್ಟು ಸಿನಿಮಾಗಳನ್ನು, ಅಶ್ವಮೇಧ ಆಗಿರ್ಬೋದು, ಕಮೆಂಟ್ ಮಾಡಿದವರು ಭಾಳ ಜನ ನೆನ್ಪು ಮಾಡ್ಕೊಂಡಿದ್ದಾರೆ ಕುಮಾರ್ ಬಂಗಾರಪ್ಪ ಅವರು ಯಾವ್ಯಾವ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು ಅಂತ. ಮತ್ತು ಇನ್ನೂ ಭಾಳ ಜನ ಒತ್ತಾಯ ಮಾಡಿದ್ದಾರೆ, ನೀವು ಅವಾಗವಾಗ ಸಿನಿಮಾ ಮಾಡ್ಬೇಕು ಸರ್, ವರ್ಷಕ್ಕೊಂದ್ಸರಿ ಆದರೆ ಸಿನಿಮಾ ಮಾಡ್ಬೇಕು, ನೀವು ಸಿನಿಮಾ ಮಾಡಿ ಅಂತ ಕುಮಾರ್ ಬಂಗಾರಪ್ಪನವರಿಗೆ ಕೆಲವು ಕೆಲವರು ಕಮೆಂಟ್ ಮಾಡಿ ಹೇಳಿದ್ದಾರೆ.